ಅತ್ತೆ, ಎಲ್ಲರಿಗೂ ಉಣ್ಣಕ್ ಇಡ್ಲ ಮತ್ತೆ? ಉಣ್ಣಕ್ ಇಡದಂಗಿರ್ಲಿ. ಆ ದ್ಯಾಸ ಐತೆ ಇಲ್ಲ ನಿನಗೆ? ಈ ಹುಡುಗರು ಆಡ್ಕೊಂಬರ್ತೀವಿ ಅಂತ ಹೋದವು, ಆ ಇನ್ನೂ ಬಂದಿಲ್ಲ. ದ್ಯಾಸ ಐತೆ ಇಲ್ಲ ನಿನಗೆ ಹುಡುಗರ ಬಗ್ಗೆ? ಆ ಈ ನಮ್ಮನೆ ಹಾಳಾದವನು ಆ ಆ ಹುಡುಗನ್ ಬೇರೆ ಕರ್ಕೊಂಡ್ ಹೋಗಿದ್ದಾನೆ. ಎಲ್ಲೋಗಿದ್ದಾನೆ ಇವನು? ಎಲ್ಲೋಗಕ್ ಹೋಕ್ಕಂತಾಗ? ಹ್ಮ್ ಅವನೇನ್ ಎಲ್ಲಿ ಹೋಗಿರಕ್ಕಿಲ್ಲ, ಇಲ್ಲ ಎಲ್ಲ ಆಡ್ಕೊಂತಿರ್ತಾನೆ, ಬರ್ತಾನೆ. ಹಂಗಲ್ ಕಣೆ, ಅವನು ಒಬ್ಬನೇ ಹೋಗಿದ್ರೆ ಹಾ ನನಗೆ ಶಿಂತಿರ್ತಿದ್ದಿಲ್ಲ. ಹ್ಮ್ ಬರ್ತಾನ್ ಬಿಡು ಅಂತಂದು. ಹ್ಮ್ ಜೊತೆಗೆ ಇವನು ಕರ್ಕೊಂಡು ಹೋಗಿದಾನಲ್ಲ. ಹಾ ಅವನಿನ ಪಾಪ ಯಾತ್ರದು ಗೊತ್ತಿಲ್ಲ ಅವನಿಗೆ. ಹಾ ಇವನು ಹೇಳ್ದಂಗೆ ಕೇಳ್ಕೊಂಡು ಆ ಹುಡುಗ ಏನಾರ ಆದ್ರೆ ಏನ್ ಮಾಡೋದು? ಹಾ ಅದೇನೋ ಸರಿನೇ ಬಿಡು. ಲೋ ಪ್ರವೀಣ, ನೀನು ಅಜ್ಜಿ ತವ ನಾವ್ ಈಜಾಡಕ್ ಹೋಗಿದ್ವಿ ಅಂತ ಮತ್ತೆ ಹೇಳಕ್ ಹೋದಿಯಾ? ಹ್ಞೂ ಇಲ್ಲ, ಆಟ ಆಡಕ್ ಹೋಗಿದ್ವಿ ಅಂತ ಹೇಳ್ಬೇಕು ಕೇಳಿದ್ರೆ. ಹ್ಞೂ ಮತ್ ನೀನ್ ಏನಾರ ಅಪ್ಪಿ ತಪ್ಪಿ ಏ ಮಂಜ ಈಜಾಡಕ್ ಕರ್ಕೊಂಡು ಹೋಗಿದ್ದ ಅಂತ ಹೇಳಿದ್ರೆ ಆಟೆ ಮತ್ತೆ ಅಜ್ಜಿ ಇಬ್ಬರನ್ನು ಸೇರ್ಸಿದ್ರೆ ಆಚಾರ ಬಿಡಿಸ್ಬಿಡ್ತತೆ, ಗೊತ್ತಾತಾ? ಹ್ಞೂ ಸಲಿ ಬಿಡು ಮಂಜು, ನಾನು ಏನು ಹೇಳೋದಿಲ್ಲ. ಅಜ್ಜಿಗೆ ಇಲ್ಲೇ ಆಟ ಆಡೋದಿಕ್ಕೆ ಹೋಗಿದ್ವಿ ಅಂತಾನೆ ಹೇಳ್ತೀನಿ. ಹ್ಞೂ ಹಂಗೆ ಹೇಳು, ಮತ್ ಮರ್ತ್ಬಿಟ್ಟಿಯ. ಹ್ಞೂ ಸಲಿ ಸಲಿ. ಆಗ ನೋಡು ಬಂದ್ರಲ್ಲ ಇಬ್ರುವ. ಲೇ ಪಾಪ, ಎತ್ತೋಗಿದ್ಲ ಇಬ್ರುವ? ಏ ನಿನಗೆ ಏಳೇ ಹೋಗಿದ್ವಲ್ಲ ಅಜ್ಜಿ, ಆಟ ಆಡಕ್ ಹೋಗ್ತೀವಿ ಅಂತ ಹೇಳಿ. ನಾವೆಲ್ಲೂ ಹೋಗಿರ್ಲಿಲ್ಲಪ್ಪ, ಇಲ್ಲೇ ಊರ್ ಮುಂದೆ ಆಟ ಆಡ್ತಿದ್ವಿ. ಮತ್ತೆ ಯೂಟತ್ತಾದ್ರೂ ಬರ್ಲಿಲ್ಲ ಮಂತ್ಯವ. ಹಾ ಅಲ್ಲ, ಹೊತ್ತು ಮುಳುಗಿ ಕತ್ಲಾಗಕ್ ಬಂತು, ಯೂಟತ್ತಾದ್ರೂ ಮನೆಗ್ ಬರ್ಲಿಲ್ಲ, ಎಲ್ಲ ಹೋಗಿದೀಯಾನ ಅಂತ ಅನ್ಕೊಂಡಿದ್ದೆ ನಾನು ಈ ಹುಡುಗನ್ ಕರ್ಕೊಂಡು. ಏ ಇಲ್ಲಪ್ಪ, ನಾನ್ ಎಲ್ಲೂ ಹೋಗಿಲ್ಲ. ಹ್ಮ್ ನಾನ್ ಎಲ್ಲಿ ಹೋಗ್ ಹೋಗ್ಲಿ, ಅದು ಈ ಪ್ರವೀಣನ್ ಕರ್ಕೊಂಡು. ಸರಿಯಾಗಿ ಹೇಳ ಪಾಪ, ಎಲ್ಲರ ಹೊಲ್ತ ಗಿಲ್ತಾವ್ ಎಲ್ಲರ ಹೋಗಿದ್ರೆ ಹೆಂಗೆ? ಏ ಈ ಒಜ್ಜು ಒಳ್ಳೆ ಹೊಲ್ತಾವ್ ಯಾತಕ್ ಹೋಗಕ್ ಹೋಗೋಣ ಈಗ? ಇಲ್ಲೇ ಆಡ್ಕೊಂತಿದ್ವಿ ಕಣಜಿ, ಎಲ್ಲೂ ಹೋಗಿಲ್ಲ. ಬೇಕಾದ್ರೆ ನೀವೇ ಪ್ರವೀಣನ್ ಕೇಳು, ನಾವೆಲ್ಲರ ಹೋಗಿದ್ವಾ ಅಂತ. ಹೌದೇನ್ಲ ಪ್ರವೀಣ, ಇವನು ಎಲ್ಲಾರ ಕರ್ಕೊಂಡ್ ಹೋಗಿದ್ನ ನಿನ್ನ, ಇಲ್ಲ ಸುಮ್ನೆ ಆಡ್ಸ್ಕೊಂಡ್ ಕರ್ಕೊಂಡ್ ಬಂದ್ನ? ಇಲ್ಲ ಅಜ್ಜಿ, ಮಂಜು ನನ್ನನ್ನ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಹ್ಞೂ ಇಲ್ಲೆಯ ಆಟ ಆಡ್ಕೊಂಡ್ ಬಂದ್ವಿ. ಹ್ಞೂ ನಾನೆಲ್ಲ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟ ನೀನ. ಹಾ ಅದಕ್ಕೆ ಈಟತ್ತಾದ್ರೂ ಮನೆ ಸೇರಿಲ್ಲ ಅಂತ ಅನ್ಕೊಂಡಿದ್ದೆ. ಹ್ಞೂ ಎಲ್ಲಾರ ಕರ್ಕೊಂಡು ಹೋಗ್ಬೇಕಾಗಿತ್ತು ನಿನ್ನ ಆಚೆ. ಹಾ ಇವನಿಗೆ ಇತ್ತು ಇವನಿಗೆ. ಅಯ್ಯಯ್ಯೋ, ಈ ಅಜ್ಜಿಗೆ ಏನಾದ್ರೂ ನಾನು ಈಜಾಡಕ್ ಹೋಗಿದ್ದೆ ಅಂತ ಗೊತ್ತಾಗ್ಬಿಟ್ಟಿದ್ರೆ ಇವನ್ ಗತಿ. ಅದ್ಯಾಕ್ರಂಗ್ ಮಕ್ ಮಕ್ಕ ನೋಡ್ಕೊಂಡ್ ನಿಂತ್ಕೊಂಡಿರಿ? ಹೋಗ್ರಿ, ಕೈ ಕಾಲ್ ಮಕ್ಕ ತಕ್ಕೊಂಡು ಹ್ಮ್ ನಡ್ರಿ. ನಿಮ್ಮವ್ವ ಅಡಿಗೆ ಎಲ್ಲ ರೆಡಿ ಆಗೈತಿ ಅಂದ್ಲು, ಕೂತ್ಕೊಂಡ್ ನಡ್ರಿ ಉಣ್ಣಕ್ಕೆ. ಹ್ಞೂ ಸರಿ ಅಜ್ಜಿ, ಆತು. ಅಜ್ಜಿ ಏನ್ ಮಾಡಿ ಉಣ್ಣಕ್ಕೆ? ಏನೋ ಒಂದ್ ಮಾಡೈತಿ. ಹ್ಮ್ ಉಣ್ಣ ಕುತ್ಕಂತೀಯಲ್ಲ ಅವಾಗ ಗೊತ್ತಾಕತಿ. ನಡಿ ಉಣ್ಣು. ಏ ನೀನ್ ಹೇಳೋದೇನ್ ಬ್ಯಾಡ್ ಬಿಡು, ಮನೆಯೆಲ್ಲ ಘಮ್ ಅಂತ ನೋಡಿದ್ರೇನೆ ಗೊತ್ತಾಗ್ತೈತಿ. ಹ್ಮ್ ಕೋಳಿ ಸಾರ್ ಮಾಡಿ ಅಂತೇಳಿ.
ಮತ್ತೆ ಗೊತ್ತಿದ್ರು ಯಾಕೆ ಕೇಳ್ತೀಯೋ? ಸುಮ್ನೆ ನೋಡೋಣ ಅಂತ ಕೇಳ್ದೆ. ಹ್ಮ್ ಸುಮ್ನೆ ನೋಡೋಣ ಅಂತ ಕೇಳ್ಬಿಟ್ಟ. ಹ್ಮ್ ನೀನ್ ನಾಯಿ ಮೂಗ್ನೆ ನನ್ ಮಗ ಅಂತ ಗೊತ್ತ ನನಗೆ. ಹ್ಮ್ ಒಂದ್ ಮೈಲಿ ದೂರ ಇದ್ರು ವಾಸನೆ ಕಂಡು ಹಿಡ್ಕೊಂಡ್ ಬಂದ್ಬಿಡ್ತೀಯ, ಇಂಥದೇ ಮಾಡಿದಾರ ಮನೆಗೆ ಅಂತ ಹೇಳಿ. ಹೋಗ್ ಹೋಗ್ಲಾ, ಕೈ ಕಾಲ್ ಮಕ ತಕ್ಕ ಹೋಗ್ಲಾ. ಈ ಅಜ್ಜಿ ನನ್ ಬೈತತ ಹೊಗಳ್ತತ ಒಂದು ಗೊತ್ತಾಗವಲ್ದು. ಲೋ ಪ್ರವೀಣ, ಬಾರ್ಲಾ, ಕೈ ಕಾಲ್ ಮಕ ತಕೊಂಬರೋಣ. ಹ್ಞೂ ನಡಿ ಮಂಜು. ಯಾಕೋ ಸುಳ್ಳು ಹೇಳ್ತದ ನಮ್ಮ ಮಂಜ ಅಂತ ಅನಿಸ್ತೈತಿ. ಆ ಎಲ್ಲೋ ಇವನ ತಿರ್ಗಾಡ್ಕೊಂಡ್ ಬಂದ ನಡುವೆಗೆ, ಆ ಈಗ ಇಲ್ಲೇ ಆಟ ಆಡಕ್ ಹೋಗಿದ್ವಿ ಅಂತ ಸುಳ್ಳು ಹೇಳ್ತದಾನೆ. ಆ ಅವ್ನ ಮಕ ಮೂತಿ ನೋಡಿದ್ರೆ ಗೊತ್ತಾಗಲ್ವಾ? ಆ ಹ್ಞೂ ಕಣತೆ, ತಲೆ ಎಲ್ಲ ನೆಂದುರಂಗಿತ್ತು. ಆ ಎಲ್ಲರ ನೀರಾಗ ಗೀರಾಗ ಆಟ ಆಡಕ್ ಹೋಗಿದ್ನ ಹೆಂಗ? ಯೋನ ಗೊತ್ತಿಲ್ಲ. ಹ್ಮ್ ಈ ಹುಡುಗನು ಹಂಗೆ ಹೇಳಿದ್ನಲ್ಲ, ಎಲ್ಲೂ ಹೋಗಿಲ್ಲ ಅಂತಂದು. ಹ್ಮ್ ಅಯ್ಯಯ್ಯಯ್ಯ, ಇವನ್ ಬಗ್ಗೆ ನಿನಗೆ ಗೊತ್ತಿಲ್ವೇ? ಹ್ಮ್ ಅವನಿಗೂ ಹೇಳ್ಕೊಟ್ಟಿರ್ತಾನೆ. ಹ್ಮ್ ಮನೆಗೆ ಹಿಂಗ್ ಹೇಳ್ಬೇಡ ಅಂತ ಹೇಳಿ. ಹ್ಮ್ ಅದಕ್ಕೆ ಅವನು ಹಂಗೆ ಹೇಳಿರ್ತಾನೆ. ಹಾ ನಮ್ ದೇವ್ರ ಬುದ್ಧಿ ನಮಗೆ ಗೊತ್ತಿಲ್ವಾ? ಹ್ಮ್ ಹಂಗೆ ಯೋನ ಮಾಡ್ಕೊಂಡ್ ಬಂದಿರ್ತಾನೆ. ಸರಿ ಕಣತೆ, ಮತ್ತೆ ಉಣ್ಣಕ್ಕೆ ಎಲ್ಲರಿಗೂ ಇಡ್ಲೆ. ಮಾವಯ್ಯನ್ನು ಅಪ್ಪನ್ನು ಕರಿ. ಎಲ್ಲೋತಿ ಇವತ್ತೆ ಸಣ್ಣತ್ತೆ ಅವತ್ತೇನು ಕರಿ. ಹ್ಞೂ ಸರಿ ಸರಿ, ಎಲ್ಲ ತಗೊಂಬಂದಿಡು. ಹ್ಞೂ ಕರಿತೀನಿ ಎಲ್ಲಾರ್ನು. ಹ್ಞೂ ಸರಿ ಕಣತೆ, ಆತು. ಏ ರಂಗು, ರಂಗು ಬಾರೆ, ಉಣ್ ಬಾರೆ. ಅಜಾವ್ ಎತ್ತೋದೀಜ, ಉಣ್ ಬಾ, ಉಣ್ಣಕ್ಕಿಟ್ಟತೆ. ಹಂಗೆ ನನ್ನ ಮಗನು ಕರ್ಕೊಂಬ. ಹ್ಮ್ ಇನ್ನು ನಶೆಯಿಂದ ಎದ್ದನೇ ಇಲ್ಲ ನೋಡು. ಗುಂಡು ಏನ್ ಕಲ್ದಿದ್ದು? ಏ ರಂಗು, ಉಣ್ ಬಾರೆ, ನಿನಗೋಸ್ಕರನೇ ನಾಟಿ ಕೋಳಿ ತರಿಸಿ ಸಾರ್ ಮಾಡಿ ಮುದ್ದೆ ಮಾಡಿಸಿದೀನಿ. ಕೂತ್ಕೊಂಡು ಏನ್ ಮಾಡ್ತಿದೀಯ? ಬಿಸಿ ಬಿಸಿದ್ ಉಣ್ ಬಾ ಮುದ್ದೆನ. ಸಲಿಗುಂಡು ಆಯ್ತು, ಆದ್ಲೇ ಯಾರು ಕಾಣ್ತಾ ಇಲ್ಲ, ಎಲ್ಲಲ್ಲೂ ಕಲಿ. ಆ ಎಲ್ಲರೂ ಬರ್ತಾರ ಬಾ, ಕರ್ದಿದೀನಿ. ಹ್ಮ್ ಕೂತ್ಕೋ ಬಾ ನೀನು. ಸಲಿಗುಂಡು ಗುಂಡು, ಪ್ಲವೀನ ಬಂದ? ಹ್ಞೂ ಬಂದಾನೆ. ಹೊರಗೆ ಹೋಗಿದ್ನಲ್ಲ ಆಡಕ್ಕೆ. ಆ ಈಗ ಮಂಜ ಅವನು ಬಂದ್ರು. ಹ್ಮ್ ಕೈ ಕಾಲು ಮಕ್ಕ ತಕೊಂಬರಕ್ ಹೋಗಿದ್ದಾರೆ. ಓ ಹೌದಾ? ಸಲಿ ಗುಂಡು, ಆಯ್ತು. ಹ್ಞೂ ನಡಿ ನಡಿ, ಕುತ್ಕ ನಡಿ. ಗುಂಡು, ನಾನು ನೀನು ಜೊತೆಗೆ ಕೂತ್ಕೊಂಡು ಊಟ ಮಾಡೋಣ. ಹ್ಞೂ ಸರಿ, ಎಷ್ಟು ದಿನ ಆಯ್ತು ಇಬ್ರು ಜೊತೆ ಕುತ್ಕೊಂಡು ಉಂಡು. ಹ್ಞೂ ಜೊತೆಗೆ ಕುತ್ಕೊಂಡು ಉಣ್ಣನ್ ಬಾ. ಸಲಿ ಗುಂಡು. ಏ ಅಮ್ಮಯ್ಯ, ಬೇಗ ಬೇಗ ತಗೊಂಬಾರೆ. ಹ್ಞೂ ಸರಿ ಕಣತ್ತೆ, ಎಲ್ರಿಗೂ ಕುತ್ಕೊಳಕ್ ಕೇಳು, ಮತ್ತಿನೇನ್ ತಟ್ಟೆ ಗಿಡ್ತ್ ನಂಗೆ. ಹ್ಞೂ ಸರಿ. ಏ ಪಾಪಣ್ಣ, ಪ್ರವೀಣ ಬರಪ್ಪ. ಅಜ್ಜಿ ಕೈ ಕಾಲ್ ಮುಖ ತೊಳ್ಕೊಂಬಂದ್ವಿ. ಹ್ಞೂ ಸರಿ, ಕುತ್ಕೊಳ್ರಿ. ಅಜ್ಜಿ ನಾನು ಪ್ರವೀಣ ಜೊತೆ ಕುತ್ಕೊಂಡು ಉಣ್ತೀವಿ ಕಣಜ್ಜಿ. ಹ್ಞೂ ಉಂಡ್ರಿ ಉಂಡ್ರಿ ಜೊತೆಗೆ, ಅಣ್ಣ ತಮ್ಮ ಇಬ್ರು ಜೊತೆಗೆ ಕೂತ್ಕೊಳ್ರಿ. ಬಾರ ಪ್ರವೀಣ, ಇಬ್ರು ಜೊತೆಗೆ ಕುತ್ಕೊಳ್ಳೋಣ, ಇಲ್ಲೇ ನನ್ ಪಕ್ಕ ಕುತ್ಕಪ್ಪ.
ಹ್ಞೂ ಸರಿ ಮಂಜು, ನಿನ್ ಪಕ್ಕನೇ ಕುತ್ಕಂತೀನಿ.
ಓಹೋ, ಏನಲ್ಲ ಕುಟುಂಬ ಸಮೇತ ಉಣ್ಣಕ್ ರೆಡಿಯಾಗಿ ಕುಂತ್ಬಿಟ್ಟಿರಿ.
ಹ್ಞೂ my dear ಸನ್, ಬಾ ಕುತ್ಕೋ ಬಾ ನೀನು.
ಹ್ಞೂ ಕಣಂಟಿ, ನಾನು ವಾ ನಿಂತವ ತುಂಬ ಮಾತಾಡ್ಬೇಕು. ಹ್ಞೂ.
ನೀನು ಸಲಿ ಓದಿಯಾ ಸನ್?
ಸರಿ ಹೋಗಕ್ಕೆ ನನಗೇನಾಗೈತೆ ಆಂಟಿ?
ಆವಾಗ್ಲೇ ನೀನು ಏನೇನೋ ಮಾತಾಡ್ತಾ ಇದ್ದೆ.
ಓ ಹಂಗ? ಏ ನಾನು ಒಂದೊಂದ್ಸಲಿ ಹಂಗೆ ಆಂಟಿ, ಅವಾಗವಾಗ ಹಂಗೆ ಮಾತಾಡ್ತಾ ಇರ್ತೀನಿ. ಹ್ಞೂ, ನೀವೇನು ಅದನ್ನ ತಲೆ ಕೆಡಿಸ್ಕೋಬೇಡಿ.
ಹ್ಞೂ, ಅವಾಗ ಅವಾಗ ನೊಸೆ ಏರ್ತತಲ್ಲ, ನೊಸೆ ಏರ್ದಾಗಂಗೆ ಬರ್ತತ್ ಮಾತು. ಹ್ಮ್.
ಏ ಸುಮ್ಕಿರಮ್ಮ ನೀನು, ಆಂಟಿ ತಾವು ಏನನ್ನ ಹೇಳ್ಬೇಡ.
ಯೋನ್ ಹೇಳು, ಇರೋದನ್ನೇ ಹೇಳ್ತಿದೀನಿ ತಗ, ಆಕಿಗೇನ್ ಗೊತ್ತಿಲ್ಲ ಅನ್ಕೋಬೇಡ. ಹ್ಮ್, ಎಲ್ಲ ನೋಡಿದಾಳ ನಿನ್ ಬಂಡವಾಳನ. ಗುಂಡು, ಇವಾಗ ಯಾಕದೆಲ್ಲ ಬಿಡು, ನೀವಿಬ್ಳು ಈ ತಲ ಜಗಳ ಆಡಬೇಡಿ. ಆ ಎಲ್ಲಾರು ಕೂಡಿ ಊಟ ಮಾಡೋಣ, ಸುಮ್ನಿಲು. ಲಂಗು ಮಾವ, ನೀವ್ಯಾಕೆ ನಿಂತ್ಕೊಂಡಿಲಿ? ಬನ್ನಿ ಕುತ್ಕೊಳ್ಳಿ. ಅಮ್ಮ ಬೇಗ ತಂಬರಮ್ಮ, ಯೋಟಕ್ ಮಾಡ್ತೀಯ, ಹೊಟ್ಟೆ ಹಸಿತೈತಿ. ಪಾಪಣ್ಣ, ತರೋವರೆಗೂ ಸುಮ್ ಕುತ್ಕೊಳ್ಳ, ಪಾಪ ಆಕಿ ಒಬ್ಳೆ ಇರ್ತಾಳೆ. ಹಾ, ಬರೋವರೆಗೂ ಇರು. ಚೆನ್ನಾಗಿ ಆಟ ಆಡ್ಕೊಂಡ್ ಬಂದ್ವಲ್ಲ, ಹೊಟ್ಟೆ ಭರ್ಜರಿ ಹಸಿತೈತ್ ಕಣಜ್ಜಿ. ಹ್ಮ್, ಅದಕ್ಕೆ ಹೇಳ್ದೆ. ಓ, ಚೆನ್ನಾಗಿ ಆಟ ಆಡ್ಕೊಂಡ್ ಬಂದಾನೆ ಅಂತ ಹೇಳಿ ಇವನಿಗೆ ತಟ್ಟೆ ತುಂಬಾ ಉಣ್ಣಕ್ಕಿಡ್ರಪ್ಪ ಕೋಳಿ ಸಾರು ಮುದ್ದೆನ. ಹ್ಞೂ, ಮತ್ತೆ ನನ್ ದೇಹ ಹೆಂಗ್ ದೊಣದತ್ ಗೊತ್ತಾ? ಸುಸ್ತಾಗಿ ಸಾಕಾಗಿ ಹೋಗೈತಿ ಇವತ್ ನನಗೆ.
ಓಹೋ, ಅಂತ ಗನಂದಾರಿ ಕೆಲಸ ಏನ್ ಮಾಡಕ್ ಹೋಗಿದ್ನು ಸ್ವಾಮಿ?
ಏನ್ ಮಾಡಕ್ ಹೋಗ್ಲಿ, ನಾನು ಆಟ ಆಡಕ್ ಹೋಗಿದ್ದೆ. ಚೆನ್ನಾಗೆ ರನ್ನಿಂಗ್ ರೇಸ್ ಆಡ್ಬಿಟ್ನಲ್ಲ, ಅದಕ್ಕೆ ಸುಸ್ತಾಗೈತೆ, ಹೊಟ್ಟೆ ಸತಿ ಅಂತ ಹೇಳ್ದೆ. ಹ್ಞೂ, ಓಡಿ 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 ಸಾಕಾಗ್ಬಿಟ್ಟನೆ, ಅದಕ್ಕೆ ಹೊಟ್ಟಸ್ಬಿಟ್ಟತ್ ಪಾಪ. ಹ್ಞೂ ಅಜ್ಜಿ, ಮಂಜ ತುಂಬಾ ಚೆನ್ನಾಗೇ ಈಜಾಡ್ತಾನೆ. ಏನು ಏನಂದೆ ಪ್ರವೀಣ? ಲೋ ಪ್ರವೀಣ, ನನ್ನ ಮಗನೇ, ಇವನು ಹೇಳ್ತಿದ್ಯಾ ಒಜ್ಜಿದ್ರಿಗೆ? ಆ ನೀನಾಗೆ ನನ್ನ ಸಿಕ್ಕಾಕ್ಸೋ ತರ ಕಾಣ್ತಿದೀಯಲ್ಲೋ. ಓ ಸಾಲಿ ಕಣ ಮಂಜು, ಗೊತ್ತಾಗ್ಲಿಲ್ಲ, ಬಾಯ್ ತಪ್ಪಿ ಆ, ಅಂದ್ಬಿಟ್ಟೆ. ಹ್ಞೂ, ನೀನೇನೋ ಬಾಯ್ ತಪ್ಪು ಅಂದ್ಬಿಡ್ತೀಯ. ಹ್ಞೂ, ಆಮೇಲೆ ನಾನಲ್ಲಿ ಸಿಕ್ಕಾಕೊಳ್ಳೋದು. ಓ ಸುಮ್ನಿರಪ್ಪ ಮಾರಾಯ, ನೀನು ಇವನು ಮಾತಾಡಕ್ ಹೋಗ್ಬೇಡ. ಯೋನ್ರ ನಿಮ್ಮಿಬ್ಬರದು ಗುಸು ಗುಸು. ಪ್ರವೀಣ, ನೀನ್ ಯೋನ ಹೇಳ್ದೆ, ಯೋನ ಈಜಾಡೋದು ಯೋನ ಹೇಳ್ದೆ? ಅಜಿ ಏನಿಲ್ಲ, ಆ, ಮಂಜ ರನ್ನಿಂಗ್ ರೇಸ್ ಆಡಿದ್ವಿ ಅಂತ ಹೇಳಿದ್ನಲ್ಲ, ಹಂಗೆ ನಾವು ಬೆಂಗಳೂರು.
ಬೆಂಗಳೂರಲ್ಲಿ ಇದೇ ತರ ನಾವು ಆಟ ಆಡ್ತೀವಿ. ಹ್ಞೂ, ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತೀವಿ ನಾವು. ಆ, ಅಲ್ಲಿ ನೀರಲ್ಲೆಲ್ಲ ಆ, ತುಂಬಾ ಚೆನ್ನಾಗಿ ನಾವು ಸ್ವಿಮ್ ಮಾಡ್ತೀವಿ ಅಂತ ಹೇಳ್ದೆ ಕಣಜ್ಜಿ. ಓ ಹೌದಾ? ನಾನೆಲ್ಲ ಮೊಂಜ ಎಲ್ಲ ಈಜಾಡಕ್ ಹೋಗಿದ್ದ, ಚೆನ್ನಾಗ್ ಆಡ್ತಾನೆ ಅಂತ ಅಂದಂಗೆ ಕೇಳಿಸ್ತಪ್ಪ. ಹ್ಞೂ, ಅದಕ್ಕೆ ಕೇಳ್ದೆ. ಹ್ಞೂ, ನೀವು ಏನಾರ ಹಿಂಗ್ ಕೇಳಿಸ್ಕೊಂಬಿಡು. ಹ್ಞೂ, ಆಮೇಲೆ ನನ್ನ ಮೇಲೆ ಬಂದ್ಬಿಡು ರೇಗಕ್ಕೆ. ಅಯ್ಯ ನನ್ ಶಿವನೇ, ನಾನ್ ಎಲ್ ರೇಗಿದ್ನೋ ನಿನ್ ಮೇಲೆ? ಆ ಕೇಳ್ದೆ ಯಾಕೆಯ? ಹ್ಞೂ ಸರಿ ಸರಿ. ಸಣ್ಣತೆ ತಗ, ಮೊದ್ಲು ನೀನೇ ಉಣ್ಬೇಕು. ಹಾ, ನಿನಗೋಸ್ಕರ ಅಂತಾನೆ ಇದ್ ಮಾಡಿರೋದು. ಹಾ, ನೀನು ಉಣ್ಣು ಮೊದ್ಲು. ಹಾ, ಎಲ್ರಿಗೂ ಇಡ್ತು ನಾನು. ಎಲ್ಲಾರ್ಗೂ ಇಡು, ಎಲ್ಲಾರು ಜೊತೆಗೆ ಊಟ ಮಾಡೋಣ. ಹ್ಞೂ, ಇಡ್ತೀನಿ ತಗೊಳತೆ. ಆಂಟಿ, ನಂಗೆ ಮುದ್ದೆ ಬೇಡ, ಅನ್ನ ಕೊಡಿ ಆಂಟಿ. ಏ, ಮುದ್ದೆನೂ ಉಣ್ಬೇಕಪ್ಪ ಪ್ರವೀಣ. ಆ ಮುದ್ದೆಗೆ ಇರೋ ಶಕ್ತಿ ಹ್ಮ್, ಅನ್ನ ಏನ್ ತಿಂತೀಯ? ಒಂದಿಟ್ಟು ಮುದ್ದೆ ಉಣ್ಣು, ಏನಾಗಲ್ಲ. ಬೇಡ ಅಜ್ಜಿ, ನಂಗೆ ಮುದ್ದೆ, ನಾ ಅನ್ನನೇ ತಿಂತೀನಿ. ಪ್ರವೀಣ, ಏನೂ ಆಗಲ್ಲ ತಿನ್ನು, ಒಂದ್ಸಲಿ ತಿನ್ಲೆ ಏನೂ ಆಗೋದಿಲ್ಲ. ಬೇಡ ಅಜ್ಜಿ ನಂಗೆ. ಹ್ಞೂ ಸರಿ ಸರಿ ಬಿಡು. ಅಮ್ಮಯ್ಯ, ಇವನ್ಗೆ ಅನ್ನ ತಂದ್ಕೊಡೆ, ಮುದ್ದೆ ಬ್ಯಾಡವಂತೆ. ಸರಿ ಕಣತಿ. ಪ್ರವೀಣ, ತಗೊಳಪ್ಪ ಅನ್ನ ಸಾರು. ಯಾಕಮ್ಮ ಎಲ್ಲರಿಗೂ ಇಟ್ಟೆ, ನನಗೆ ಇಟ್ಟಿಲ್ಲ? ನಾನೇ ಮೊದ್ಲು ಹೊಟ್ಟೆ ಅಂತ ಕೇಳಿದ್ದು. ನಿನಗೆ ಯಾಕೆ ಇಟ್ಟಿಲ್ಲ ಅಂದೆ? ಹಾ, ಆಮೇಲೆ ನಾನು ಇಟ್ಕೊಂಡ್ ಬಂದ್ಮೇಲೆ ನನ್ಗೆ ಅದ್ ಬೇಡ ಇದ್ ಬೇಡ ಅದ್ ಕೊಡು ಅಂತೀಯ. ಹಾ, ಮುಂಚೆನೆ ನೀನ್ ಏನ್ ಹೇಳ್ತೀಯ ಅದ್ನೇ ಇಡೋಣ ಅಂತ ಸುಮ್ನೆ ಇಟ್ಕೊಂಡಿ. ಹ್ಞೂ ಹೇಳು, ಏನ್ ಇಟ್ಕೊಡಕು? ನನಗೆ ಕೋಳಿ ಮೊಟ್ಟೆ ಬೇಕು. ಹ್ಮ್, ಜಾಸ್ತಿ ಮೊಟ್ಟೆ, ಹ್ಮ್, ಸಾರು, ಹ್ಮ್, ನಾಲ್ಕು ಪೀಸ್ ಹಾಕು ಅಷ್ಟೇ. ಹ್ಮ್, ಜಾಸ್ತಿ ಗಟ್ಟಿ ಪೀಸ್ ಹಾಕ್ಬೇಡ ನನಗೆ. ಹ್ಮ್, ಮೆತ್ತ ಮೆತ್ತ ನಾವು ಹಾಕು, ಮೊಟ್ಟೆ ಹಾಕು. ಹ್ಮ್, ಈ ತರ ಎಲ್ಲ ಪುರಾಣ ಇರ್ತತೆ ನಿಂದು ಅಂತಾನೆ ಮತ್ತೆ. ಹ್ಮ್, ನಿನಗೆ ಇಡ್ಲಿಲ್ಲ ನಾನು. ಹ್ಮ್, ನಿನಗೆ ಈಗ ಸಮಾಧಾನ ಆತಾ? ಎಲ್ಲರೂ ನನ್ನ ಆಡ್ಕೊಂಡ್ ನಗುಬೇಕು, ಆಮೇಲೆ ನೀನ್ ಸಮಾಧಾನ ಆಗದಲೆ. ಅಯ್ಯಯ್ಯಯ್ಯಯ್ಯ, ಎಲ್ಲ ಕಂಡರ್ ನೋಡು ಮನೆಗಿರೋದು, ಇವನ್ ಆಡ್ಕೊಂಡ್ ನಗ್ತವೆ. ಏ ಸುಮ್ ಕುತ್ಕೊಳ್ಳ. ಹ್ಮ್, ಹೋಗ್ ಹೋಗ್, ಹೊಟ್ಟೆ ಸತಿ ಬೇಗ ತಂಬ. ಏ ಅಮ್ಮಯ್ಯ, ಹೋಯ ಹೊಟ್ಟೆ ಸತಂತೆ, ಅವ್ನ್ ಏನಂಗ್ ಸತಾಯಿಸ್ತೀಯ? ಹೋಗತ್ತಾಗಿ, ಅವ್ನ್ ಏನ್ ಇವ್ ಕೇಳ್ತಾನ ಅದನ್ನೇ ಇಟ್ಕೊಡೋಗು. ಹ್ಮ್, ಇವನ್ನ ಹಿಂಗ್ ಸತಾಯಿಸಿ ಸತಾಯಿಸಿ ಉಣ್ಣಕ್ ಇಡ್ಬೇಕು. ಹ್ಮ್ ಹ್ಮ್ ಮುಂಚೆನೆ ಇಟ್ಬಿಟ್ರೆ ಹಾ ಕಿತ್ಮೆ ಏನಾದ್ರೂ ತೆಗಿತಾನೆ. ಹ್ಮ್, ಅದಕ್ಕೆ ಎಲ್ಲರಿಗೂ ಇಟ್ಬಿಟ್ಟು ಅವನಿಗೆ ಖಾಲಿ ಬಿಟ್ಟದ್ದು. ಹ್ಞೂ ಸರಿ ಸರಿ, ಹೋಗ್ ಇಡೋಗ್. ಪಾಪ ಒಂದಿಟ್ ಮುಷ್ಣಿ ನೆಟ್ಟ ಮಾಡ್ಕಲ್ಲ, ಅದೇನಂಗ ಹಂಗೆ ಮುಷ್ಣಿ ಊದಿಸ್ಕೊಂಡ್ ಕುತ್ಕೊಂಡಿದ್ಯಾ? ಹ್ಮ್, ಮತ್ ನೋಡು ಅಮ್ಮ ಹೆಂಗ್ ಮಾಡ್ತತೆ. ಏ ಅಯ್ಯೋನ ನಿಮ್ಮ ಅವ್ವ ತಮಾಷೆ ಮಾಡ್ತಾಳ ತಗ. ಹ್ಮ್ ನಿಂತವ್ ತಮಾಷೆ ಮಾಡ್ದಳೆ ಇನ್ಯಾರ್ ತಗ ತಮಾಷೆ ಮಾಡ್ತಾಳೆ ಹೇಳು. ಹ್ಮ್ ಹ್ಮ್ ತಗಲ್ಲ ಪಾಪ. ಆಹಾಹಾಹಾ, ಕೋಳಿ ಸಾರು ಮೊಟ್ಟೆ, ನಾಟಿ ಕೋಳಿ ಸಾರು ಮೊಟ್ಟೆ. ಆಹಾ, ನೋಡಕ್ ಮಜ್ಜವಾಗೈತಿ. ಹ್ಮ್ ಮಜ್ಜವಾಗೈತಿ, ತಿನ್ ತಿನ್ನು. ಪ್ರವೀಣ, ನಿನಗೂ ಮೊಟ್ಟೆ ಹಾಕಕ್ಕೇನಪ್ಪ? ಬೇಡ ಅಜ್ಜಿ, ನಾನದು ತಿನ್ನಲ್ಲ. ಹ್ಮ್ ಸರಿ ಸರಿ ಆತು ಉಣ್ಣಪ್ಪ, ನಿಂಗೆ ಏನೇನ್ ಬೇಕೋ ಹ್ಮ್ ಅದನ್ನ ಕೇಳಿ ಹಾಕಿಸ್ಕೊಂಡು ಉಣ್ಣು. ಹ್ಮ್ ಸರಿ ಅಜ್ಜಿ ಆಯ್ತು. ಹ್ಞೂ ಉಣ್ಣು ಉಣ್ರಿ ಎಲ್ಲರೂ. ಅದ್ಯಾಕಂಗ್ ತಟ್ಟೆ ಮುಂದೆ ಹಿಡ್ಕೊಂಡ್ ಕುತ್ಕೊಂಡಿರ? ಬಿಸಿ ಮುದ್ದೆ ತಣ್ಣಗಾಕತಿ. ಹ್ಮ್ ಬಿಸಿ ಮುದ್ದೆ ನಾಟಿ ಕೋಳಿ ಸಾರು ಬಿಸಿ ಬಿಸಿ ಇದ್ದಾಗ್ಲೇ ಉಣ್ಬೇಕು. ಉಣ್ ಉಣ್ರಿ. ಸುಶೀಲಾ, ನೀನು ಎಲ್ಲರ ಜೊತೆ ಇಟ್ಕೊಂಬಾ, ನೀನು ಊಟ ಮಾಡುವಿ ಅಂತೆ. ನೀವೆಲ್ಲಾರು ಉಂಡ್ರತೆ? ಆ ನಾನು ಆಮೇಲೆ ಉಣ್ತೀನಿ ನಿಮ್ಗೆಲ್ಲ ಇಟ್ಟು. ಇಲ್ಲಿ ಬಾ ಸುಶೀಲಾ, ಎಲ್ಲಾರು ಜೊತೆಗೆ ಉಣ್ಲೇನೆ ಚಂದ. ಹ್ಮ್ ಹ್ಮ್ ಸರಿ ಕಣತೆ, ಆಯ್ತು. ಹ್ಮ್ ನೀನ್ ಪಾಪ ಇಷ್ಟು ಕೇಳ್ಕೊಂತಿದೀಯ ಅಂತ ನಾನು ಇಟ್ಕೊಂಬಂದ್ ಕೂತ್ಕೊಂತ. ಹ್ಞೂ ಲೈಸು ಸಾಂಬಾರು ಎಲ್ಲ ಇಲ್ಲೇ ತಂದು ಇಟ್ಬಿಡು. ಯಾಲೆಲ್ಲಿಗೆ ಏನೇನು ಬೇಕೋ ಎಲ್ಲ ಹಾಕೋತಾಲೆ. ಹ್ಞೂ ಸರಿ ಕಣತೆ. ಆಹಾ ಗುಂಡು, ಎಲ್ಲಾಲು ಹಿಂಗ್ ಜೊತೆ ಕುತ್ಕೊಂಡ್ ಉಣ್ತಾ ಇದ್ಲೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಹ್ಞೂ ಕಣೆ ರಂಗು, ಹಿಂಗ್ ಮನೆಯವರೆಲ್ಲ ಸೇರಿ ಎಲ್ಲರೂ ಜೊತೆಗೂಡಿ ಹಿಂಗ್ ಉಂಡ್ರೇನೆಯ ಸಂತೋಷವಾಗಿರೋದು. ಹ್ಞೂ ಗುಂಡು, ಆಗ್ಲೇ ನಮ್ಮ ಬೆಂಗಳೂರು ಮನೆಯಲ್ಲಿ ಹಿಂಗಿಲ್ಲ ಕಣೆ. ಅವಲವ್ಲಿಗೆ ಯಾವಾಗ ಹಸಿವಾಗುತ್ತೋ ಆವಾಗ ಅವಲವಲೇ ಇಟ್ಕೊಂಡು ಉಣ್ತಾಳೆ. ಹಂಗೆ ತಗ ಮತ್ತೆ. ಹ್ಞೂ ಒಬ್ಬೊಬ್ಬರು ಒಂದೊಂಥರ ಹೆಂಗೆ ಬೆಳ್ಕೊಂಬಂದಿರ್ತಾರ ಅವ್ರ ರೀತಿ ನೀತಿ ತಕ್ಕಂಗೆ ಇರ್ತಾರೆ. ಆದರೂ ನಮ್ಮ ಈ ಹಳ್ಳಿಗಳಿಗೆ ಹಿಂಗೆಲ್ಲರೂ ಕುಟುಂಬ ಸಮೇತ ಹಿಂಗೆ ಕೂತ್ಕೊಂಡು ಉಣ್ತೀವಿ. ಹ್ಞೂ ಆದ್ಲೂ ಇದೇ ಚೆನ್ನಾಗಿದೆ ಕಣೆ ಗುಂಡು. ಹ್ಞೂ ಉಣ್ಣು ಉಣ್ಣು, ಯೋಟತ್ತಾತು, ಬರೀ ಆ ಮಾತಿಗೆ ಹಚ್ಕೊಂಡು ಕುತ್ಕೊಂಡ್ಬಿಟ್ಟೆ. ಮೊದ್ಲು ಉಣ್ಣವ. ಸಲಿ ಗುಂಡು, ಉಣ್ತೀನಿ, ಎಲ್ಲಾಲು ಉಣ್ಲಿ. ಆಹಾ ಗುಂಡು, ನಾಟಿ ಕೋಳಿ ಸಾಲು ಎಷ್ಟು ಚೆನ್ನಾಗಿದೆ ಕಣೆ. ನಾನು ಈ ತಲ ನಾಟಿ ಕೋಳಿ ಸಾಲು ಎಲ್ಲೂ ಉಂಡಿಲ್ಲ. ಹ್ಞೂ ಅಷ್ಟು ಚೆನ್ನಾಗಿದೆ. ಹ್ಞೂ ಮತ್ತೆ ಈ ಊರ್ ನಾಟಿ ಕೋಳಿ ಸಾರಂದ್ರೆ ಹಿಂಗೇನೆಯ. ಹ್ಞೂ ಸಾರಂತ್ರು ಯಾವ ಮಟನ್ ಸಾರಿಗೂ ಕಡಿಮೆ ಇರಲ್ಲ, ಹಂಗಾಗಿರ್ತತಿ. ಗುಂಡು, ಈ ನಾಟಿ ಕೋಳಿ ಸಾಲು ಎಲ್ಲಾಲು ಹಿಂಗ್ ಜೊತೆ ಕುತ್ಕೊಂಡು ಉಣ್ತಾ ಇರೋದು ನನಗೆ ನನ್ನ ಜೀವನದಲ್ಲೇ ತುಂಬ ಖುಷಿಯಾದ ದಿನ ಆಯಿತು ಕಣೆ ಗುಂಡು. ಹಂಗೆ ಮತ್ತೆ ಊಟ ಚೆನ್ನಾಗಿದ್ದು, ಎಲ್ಲರ ಮನಸ್ಸುಗಳು ಚೆನ್ನಾಗಿದ್ದು, ಹಿಂಗೆಲ್ಲರೂ ಜೊತೆ ಕುತ್ಕೊಂಡು ಉಂಡಾಗ ಅದ್ರಲ್ಲಿ ಸಿಗೋ ಖುಷಿನೇ ಬೇರೆ.
ಹೌದು ಗುಂಡು, ಹಿಂಗೆಲ್ಲಾಲು ಕೂಡಿ ಬಾಳಿದಲೆ ಸ್ವರ್ಗ ಸುಖನೇ ಸಲಿ. ಹೌದು ಕಣೆ, ಎಲ್ರೂ ಕೂಡಿ ಬಾಳಿದ್ರೇನೆ ಸ್ವರ್ಗ ಸುಖ. ನೋಡಿದ್ರಲ್ಲ ಗೆಳೆಯರೇ, ನಾವೆಲ್ಲರೂ ಸೇರಿ ಹೇಗೆ ನಮ್ಮ ಮನೇಲಿ ಜೊತೆಗೂಡಿ ಆ, ಊಟ ಮಾಡ್ತೀವಿ ಅಂತ ಹೇಳಿ. ನಿಮ್ಮ ಮನೆಯಲ್ಲೂ ಸಹ ನೀವು ಇದೇ ಥರ ಎಲ್ಲರೂ ಜೊತೆಗೂಡಿ ಊಟ ಮಾಡ್ತೀರಾ? ಹಾಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.